ಲೈಟಿಂಗ್ಗಳು ಎಲ್ಲೆಲ್ಲಿ ಲೈಟಿಂಗ್ ಹೋಗಿದ್ದಾವೆ ಇವತ್ತು ನೈಟು ಯಾರನ್ನಾರು ಒಬ್ರನ್ನ ಆನ್ ಮಾಡ್ರಿ ಎಲ್ಲದನ್ನೂ.
ಸರ್ ಮಾ
ನಿಮ್ಗೆ ಎಲ್ಲೆಲ್ಲಿ ಕತ್ಲೆ ಅಂತ ಅನ್ಸುತ್ತೋ ಅಂತ ಕಡೆ ಎಲ್ಲ ಕಡೆನೂ ಲೈಟ್ ಫಿಟ್ಟಿಂಗ್ ಮಾಡಿ.
ಸ್ವಲ್ಪ ಮೋಡ ಮುಚ್ಕೊಂಡ್ರೆ ಫುಲ್ ಕತ್ಲಾಗ್ಬಿಡುತ್ತೆ ಸರ್. ಈ ಒಳಗಡೆ ಈ ಕಡೆ ಸೈಡಲ್ಲಿ ಕಾಣಿಸುತ್ತೆ, ಒಳಗಡೆ ಫುಲ್ಲು ಬ್ಲ್ಯಾಕ್.
ಹೌದೌದು, ನನಗೆ ಈಗ ನಾವು ಬರ್ಬೇಕಾದ್ರೆ ನಾವು ಈಗ ಜಸ್ಟ್ ನಾನು ಸಮಸ್ಯೆ ಒರಿಜಿನಲ್ ಪಾಸ್ ಮಾಡ್ತಾರಲ್ಲ, ಅದ್ರ ಕೆಳಗಡೆ ಹೋಗ್ಲಿಕ್ಕೂ ಲೈಟ್ ಇಲ್ಲ. ಈ ಹಗಲೊತ್ತೇ ಅಷ್ಟು ಕತ್ಲೆ ಇದೆ. ಅದಕ್ಕೆ ಅಲ್ಲಿ ಅಂಥ ಕಡೆ ಎಲ್ಲ ಲೈಟಿಂಗ್ ವ್ಯವಸ್ಥೆ ಮಾಡಿ, ಲೈಟಿಂಗ್ ವ್ಯವಸ್ಥೆ ಮಾಡಿ.
ಸರ್, ಮುಖ್ಯವಾಗಿ
ಬಂದು ಮಳೆ ಮಳೆ ಸುರಿ ಮಳೆ ಸುರಿತಾ ಇರುತ್ತಲ್ಲ, ಮಳೆ ಸುರಿಬೇಕಾದ್ರೆ ಇದನ್ನು ವಿಡಿಯೋ ಮಾಡಿ. ಇದು ಯಾವ್ದು ಈ ಥರದ್ದು ಎಲ್ಲೆಲ್ಲಿ ಲಿಂಕ್ ಇದಾವೆ ಆ ಲಿಂಕ್ಗಳನ್ನೆಲ್ಲ ವಿಡಿಯೋ ಮಾಡಿ. ಅಲ್ಲಿಂದ ಡ್ರಾಪು ಕೆಳಗಡೆ ಬರುತ್ತಾ ಬರಲ್ವ ಅಂತ ನೋಡ್ರಿ. ಒಂದ್ ವೇಳೆ ಬರಲಿಲ್ಲ ಅಂದ್ರೆ ಬರಲಿಲ್ಲ ಅಂತ ನಮಗೆ ನೀವು ಹೇಳಿ, ಓಕೆನಾ?
ಬೇಕಂದ್ರೆ ಕೆ ಎಸ್ ಆರ್ T C ಹೋಗ್ಬೇಕು.
ಆಯ್ತಮ್ಮ, ಅದು ಯಾವಾಗ ಯಾರು ಮಾಡ್ತಾರೆ ಈಗ?
ಸರ್ ಹಾಸ್ಪಿಟಲ್ ಜಾಗ ಇಲ್ಲ ಸರ್, ಗೌರ್ಮೆಂಟ್ ಹಾಸ್ಪಿಟಲ್.
ನಿಮ್ ಎಸ್ ಬಿ ಎಮ್ ಅಲ್ಲಿ ತಗೊಳ್ರಿ. ಎಸ್ ಬಿ ಎಮ್ ಅಲ್ಲಿ ಯಾರ ಜಾಗ ಅದು?
ಅದಕ್ಕೆ ಅವರೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೆ ಸರ್, ಅದರಲ್ಲಿ ಪ್ಲಾನಲ್ಲಿ ಅದೊಂದು
ಮಾಡ್ತಾರ? ಯಾವಾಗ ಯಾವಾಗ ಮಾಡ್ತಾರೆ?
ಇಲ್ಲ ಅಂತ ಹೇಳಿಲ್ಲ ಸರ್.
ಹಂಗ್ ಮಾಡಿ.
ಕರೋನಾ ಟೈಮಲ್ಲಿ ಏನು ನಾವು ತಿಂಗಳ ತಿಂಗಳು ಬಾಡಿಗೆ ಕಟ್ಕೊಂಡು ಹೋಗೋರು.
ಹಾಂ ಸರ್, ಟೈಮ್ ಕಟ್ಟೇ ಇಲ್ಲ ಸರ್.
ಒಂದು ವರ್ಷ, ಒಂದು ಎರಡು ಮೂರು ವರ್ಷ ಅದು ಹೊರಗಡೆ ಹೋದಾಗ ನಮ್ಗೆ ಅದು ಅನಾನುಕೂಲ ಆಯಿತು. ಅವಾಗ ಕಟ್ಟೋದು ಕೈಲಾಗ್ಲಿಲ್ಲ, ಅದನ್ನ ನಿಲ್ಸಿದೀವಿ. ಅದಕ್ಕೊಂದು ಅನುಕೂಲ ಮಾ- ಹಂತ ಹಂತವಾಗಿ ಕಟ್ತಾ ಇದೀವಿ.
ಹಂತ ಹಂತವಾಗಿ ಕಟ್ತಾರೆ. ಶುಕ್ರವಾರ ಇದ್ರ ಬಗ್ಗೆ ಒಂದು ಮೀಟಿಂಗ್, ರಿವ್ಯೂ ಮೀಟಿಂಗ್ ಇಟ್ಕೊಂಡಿದ್ದೀನಿ. ಖಾಲಿ ಮಳಿಗೆಗಳು ಏನೇನಿದಾವೆ ಅದೆಲ್ಲದನ್ನು ಕೂಡ ರಿಯಾಕ್ಷನ್ ಮಾಡಲಿಕ್ಕೆ ಕ್ರಮ ತಗೋ.
ಸರ್, ರೈತರಿಗೆ ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಇದಾಗಿದೆ ಸರ್. ಇಲ್ಲಿ ಇಲ್ಲೇನು
ಅದೇ ಈಗ ಪಾರ್ಕಿಂಗ್ ಸಮಸ್ಯೆ ಅಂದ್ರೆ ಹಳೇದು ಏನು ಬಿಲ್ಡಿಂಗ್ಸ್ ಇದೆಯಲ್ಲ ಹಳೇದು, ಅದನ್ನ ಡೆಮಾಲಿಷ್ ಮಾಡಿ ಆ ಜಾಗದಲ್ಲಿ ಪಾರ್ಕಿಂಗ್ ಮಾಡಬೇಕು ಅಂತ ಇರ್ತಕ್ಕಂಥದ್ದು. ಅಲ್ಲಿ ಮಾಡಿದ ಮೇಲೆ ಸರಿ ಹೋಗುತ್ತೆ. ಅಲ್ಲಿ ತನಕ ಸ್ವಲ್ಪ ಸುಧಾರಿಸೋಣ.
ತಾತ್ಕಾಲಿಕವಾಗಿ ಏನು ವ್ಯವಸ್ಥೆ?
ತಾತ್ಕಾಲಿಕವಾಗಿ ಏನು ಜಾಗ ಇಷ್ಟೇ ಇರೋದ್ರಿಂದ ಒಂದು ಪೊಲೀಸ್ ಇಲಾಖೆಯವ್ರಿಗೆ ಹೇಳಿ ಒಂದು ಮಾರ್ಕಿಂಗ್, ಲೈನ್ ಮಾರ್ಕಿಂಗನ್ನು ಮಾಡಿಸಿ ಅದ್ರ ಒಳಗಡೆನೆ ನಿಲ್ಲಿಸಿದಂಥವ್ರಿಗೆ ಯಾವುದೇ ದಂಡ ಹಾಕಬಾರ್ದು. ಹೊರಭಾಗದಲ್ಲಿ ನಿಲ್ಲಿಸ್ತೀರಿ ನೀವು ಆಕ್ಷನ್ ತಗೊಳ್ಳಿ ಅನ್ನತಕ್ಕಂಥದ್ದನ್ನು ನಾನು ಡಿ ವೈ ಎಸ್ ಪಿ ಅವರಿಗೆ ಮಾತಾಡಿ ಒಂದು ವೈಟ್ ಲೈನ್ ಹಾಕಿಸ್ತೀನಿ. ವೈಟ್ ಲೈನ್ ಹಾಕ್ಸೋಣ, ಹಾಕ್ಸಿ ಅದ್ರೊಳಗಡೆ ರೈತರ ವೆಹಿಕಲ್ಸ್ ನಿಂತರೆ ಅಂಥವಕ್ಕೆ ಯಾವಕ್ಕೂ ದಂಡ ಬೇಡ.
ಲಗೇಜ್ ಸಮಸ್ಯೆ ಅಲ್ಲ ಸರ್,
ಅದರಿಂದ ಆಚೆಗೆ ನಿಂತವಕ್ಕೆ ನೀವು ಏನು ನಿಮ್ಮ ನಿಯಮಾನುಸಾರ ಏನು ದಂಡ ಹಾಕಂಥದ್ದು ಇರುತ್ತೆ ಅದನ್ನು ಮಾಡಿ.
ಲಗೇಜ್ ತಗೊಂಬರ್ತಾರೆ.
R R S News Gauribidanur ನಗರದ ತರಕಾರಿ ಮತ್ತು ಹೂವಿನ ಮಾರುಕಟ್ಟೆಗೆ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ದಿಢೀರ್ ಭೇಟಿ ನೀಡಿ ಇಲ್ಲಿನ ಅವ್ಯವಸ್ಥೆ ಪರಿಶೀಲಿಸಿ ಸೂಕ್ತ ಕ್ರಮಕ್ಕೆ ಪೌರಾಯುಕ್ತರಿಗೆ ಆದೇಶಿಸಿದರು. ನಗರದ ಮಾರುಕಟ್ಟೆ ವ್ಯಾಪಾರಿ ಸುಧಾಕರ್ ಎಂಬುವರು ಇತ್ತೀಚೆಗೆ ಜಿಲ್ಲಾಡಳಿತ ಭವನದಲ್ಲಿ ನಡೆದ ಕುಂದುಕೊರತೆ ಸಭೆಯಲ್ಲಿ ತರಕಾರಿ ಹೂವಿನ ಮಾರುಕಟ್ಟೆ ಅವ್ಯವಸ್ಥೆ ಬಗ್ಗೆ ಗಮನ ಸೆಳೆದಿದ್ದರ ಹಿನ್ನೆಲೆಯಲ್ಲಿ ಖುದ್ದು ಭೇಟಿ ನೀಡಿ ಪರಿಶೀಲಿಸಿದ ಜಿಲ್ಲಾಧಿಕಾರಿ, ಮಾರುಕಟ್ಟೆಯಲ್ಲಿ ಬಹಳಷ್ಟು ಸಮಸ್ಯೆಗಳು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಮಳೆ ಬಂದರೆ ಸೋರುತ್ತಿದೆ ಎಂದು ವ್ಯಾಪಾರಿಗಳು ದೂರಿದ್ದಾರೆ. ಮಳೆ ಬಂದಾಗ ಅದನ್ನು ಪರಿಶೀಲಿಸಿ ನಂತರ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಮಾರುಕಟ್ಟೆಯಲ್ಲಿ ಶೌಚಾಲಯ ಹಾಳಾಗಿದ್ದು, ಅದನ್ನು ಕೂಡಲೇ ಸರಿಪಡಿಸಲಾಗುವುದು. ಜೊತೆಗೆ ವಾಶ್ ಬೇಸಿನ್, ಮಿರರ್ ಅಳವಡಿಸುವಂತೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವಂತೆ ಪೌರಾಯುಕ್ತರಿಗೆ ಸೂಚಿಸಿದರು.
ಮಾರುಕಟ್ಟೆಯ ಮೇಲಂತಸ್ತಿನ ಮಳಿಗೆಗಳು ಖಾಲಿ ಇದ್ದು, ಕೆಲವೊಂದು ಸಮಸ್ಯೆಗಳನ್ನು ಸರಿಪಡಿಸಲಾಗುವುದು. ವ್ಯಾಪಾರಸ್ಥರು ಸಕಾಲಕ್ಕೆ ಅಂಗಡಿ ಬಾಡಿಗೆ ಪಾವತಿಸಬೇಕು. ಇದರಲ್ಲಿ ಯಾವುದೇ ವಿಳಂಬ ಮಾಡುವುದು ಸರಿಯಲ್ಲ. ವ್ಯಾಪಾರಸ್ಥರು ನಗರದ ಅಭಿವೃದ್ಧಿಗೆ ಸಹಕರಿಸಬೇಕು. ಪಿಎನ್ ರವೀಂದ್ರ, ಜಿಲ್ಲಾಧಿಕಾರಿ, ಚಿಕ್ಕಬಳ್ಳಾಪುರ. ನಗರಸಭೆ ಪೌರಾಯುಕ್ತರಾದ ಡಿಎಂ ಗೀತಾ ಮತ್ತು ಸಿಬ್ಬಂದಿ, ತರಕಾರಿ ಮತ್ತು ಹೂವಿನ ವ್ಯಾಪಾರಸ್ಥರು ಮತ್ತು ರೈತರು ಹಾಜರಿದ್ದರು.
ಮಾನ್ಯ ಉಪಲೋಕಾಯುಕ್ತ ಸಾಹೇಬರು ಫಣೀಂದ್ರ ಸರ್ ಅವರು ಚಿಕ್ಕಬಳ್ಳಾಪುರದ ಜಿಲ್ಲಾಡಳಿತ ಭವನದಲ್ಲಿ ಕುಂದುಕೊರತೆಗಳ ಸಭೆಯನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಈ ಮಾರ್ಕೆಟ್ ಬಗ್ಗೆ ಒಂದು ಕಂಪ್ಲೇಂಟು ಬಂದಿರುತ್ತೆ. ತಮ್ಮ ಹೆಸರು? ಸುಧಾಕರ್. ಸುಧಾಕರ್ ಶ್ರೀ ಸುಧಾಕರ್ ಅವರೇ ಈ ಕಂಪ್ಲೇಂಟನ್ನು ಕೊಟ್ಟಿದ್ದು. ಆ ಕೊಟ್ಟ ಮೇರೆಗೆ ಅವತ್ತಿನ ದಿನ ಆಯುಕ್ತರ ಪೌರಾಯುಕ್ತರನ್ನ ಮತ್ತು ಸುಧಾಕರ್ ಅವರನ್ನು ಇಬ್ಬರನ್ನು ಕೂಡ ಕರೆಸಿ ಅಲ್ಲಿ ಇದ್ರ ಬಗ್ಗೆ ಕ್ರಮ ಏನಾಗಿದೆ, ಕಂಪ್ಲೇಂಟ್ ಕೊಟ್ಟ ಕ್ರಮ ಏನಾಗಿದೆ ಅಂತ ಹೇಳಿ ಸೂಚನೆ ಕೊಟ್ಟರು. ಆದರೆ ಅವತ್ತಿನ ದಿನ ಇವರು ಕೊಟ್ಟಂಥ ಉತ್ತರಕ್ಕೆ ಸುಧಾಕರ್ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಹಾಗಾಗಿ ಖುದ್ದು ಭೇಟಿ ಕೊಟ್ಟು, ಡಿ ಸಿ ಅವರು ಖುದ್ದು ಭೇಟಿ ಕೊಟ್ಟು ಆಗಿರ್ತಕ್ಕಂಥ ಕಾಮಗಾರಿ ಬಗ್ಗೆ ಏನು ಸಮಸ್ಯೆ ಇದೆ ಅದನ್ನು ಪರಿಶೀಲನೆ ಮಾಡಿ ವರದಿ ಕೊಡಬೇಕು ಅಂತ ಹೇಳಿದ್ರು. ಆ ನಿಮಿತ್ತವಾಗಿ ಇವತ್ತು ಇದನ್ನು ಖುದ್ದು ಪರಿಶೀಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನಿವತ್ತು ಇಲ್ಲಿಗೆ ಭೇಟಿ ಕೊಟ್ಟಿದ್ದೀನಿ. ಭೇಟಿ ಕೊಟ್ಟು ನೋಡಿದಾಗ ಹಲವಾರು ಸಮಸ್ಯೆಗಳು ಇರೋದು ಕಂಡು ಬಂದಿದೆ. ಇದು ನಗರಸಭೆಯ ಹೂವು, ಹಣ್ಣಿನ ಮತ್ತು ತರಕಾರಿ ಮಾರುಕಟ್ಟೆ. ಮೂರು ಸ ಫ್ಲೋರ್ಸ್ ಇದೆ. ಒಳಗಡೆ ಹತ್ತಿ ನೋಡಿದಾಗ ಬಹಳಷ್ಟು ಬೆಳಕಿನ ವ್ಯವಸ್ಥೆ ಇಲ್ಲ, ಬೆಳಕು ತುಂಬ ಕತ್ಲು ಕವಿದೆ. ಪವರ್ ಇಲ್ಲ ಅಂದ್ರಂತಲೂ ಸ್ಟೆಪ್ಸನ್ನು ಹತ್ತಲಿಕ್ಕೆ ಆಗಲಿ ಇಳಿಲಿಕ್ಕೆ ಆಗಲಿ ಆಗ್ತಾ ಇಲ್ಲ. ಅದಕ್ಕೆ ಸೂಚನೆ ಕೊಟ್ಟಿದ್ದೀನಿ, ಎಲ್ಲೆಲ್ಲಿ ಬೆಳಕಿನ ವ್ಯವಸ್ಥೆ ಇಲ್ಲ ಅಂತ ಎಲ್ಲ ಕಡೆನೂ ಕೂಡ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಡ್ರಿ ಅಂತ ಹೇಳಿದ್ದೀನಿ. ಮೇಲೆ ಶೀಟ್ಗಳು ಹಾರೋಗ್ತಿತ್ತು ಅಂತ ಹೇಳಿದ್ದೀನಿ, ಆ ಶೀಟ್ಗಳೆಲ್ಲ ಮಳೆ ಗಾಳಿಗೆ. ಈಗ ಅದನ್ನು ಸರಿಪಡಿಸಿ ಬಿಗಿ ಬಂದೋಬಸ್ತ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ಸುಧಾಕರ್ ಅವರು ಜೋರಾದ ಗಾಳಿ ಬೀಸಿದ್ರೆ ಮತ್ತೆ ಕಿತ್ತೋಗುತ್ತೆ ಸರ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ನೋಡೋಣ, ಈಗೆಲ್ಲ ಅವರು ಭದ್ರಪಡಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಮಳೆ ಗಾಳಿ ಬಂದಂಥ ಸಂದರ್ಭದಲ್ಲಿ ಆ ಶೀಟ್ಗಳು ಯಾವ ರೀತಿ ಭದ್ರವಾಗಿದ್ದಾವೆ ಅನ್ನೋದನ್ನ ಮತ್ತೊಂದ್ಸಲ ಪರಿಶೀಲನೆ ಮಾಡ್ಕೊಳ್ತೀವಿ. ಹಾಗೇನೆ ಮಳೆ ಬಂದಾಗ ಮಳೆ ನೀರು ಸೋರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಆಯುಕ್ತರು ಸೋರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಳೆ ಬಂದಾಗಲೂ ಕೂಡ ಅದನ್ನ ಖುದ್ದು ವಿಡಿಯೋ ಮಾಡಿ ನಮಗೆ ಕಳಿಸ್ಬೇಕು ಅಂತಲೂ ಕೂಡ ಹೇಳಿದೆ. ಶೌಚಾಲಯದ ವ್ಯವಸ್ಥೆಯನ್ನು ಗಮನಿಸಿದ್ದೀನಿ. ಆ ಶೌಚಾಲಯದ ಒಳಗಡೆ ಕಮೋಡು ಪೂರ್ತಿ ಕಿತ್ತೋಗಿದೆ, ಅದಕ್ಕೆ ಹೊಸ ಕಮೋಡನ್ನು ಹಾಕ್ಬೇಕು ಅಂತ ಹೇಳಿದ್ದೀನಿ. ಹಾಗೂ ಯೂರಿನಲ್ ಯೂನಿಟ್ಸ್ ಎರಡಿದಾವೆ, ಅಲ್ಲೂ ಕೂಡ ಸಾರ್ವಜನಿಕರು ಬಳಕೆ ಮಾಡಿದ ಮೇಲೆ ಆ ಪೈಪ್ನೆಲ್ಲ ಕಿತ್ತು ಬರ್ತಾ ಇದೆ, ಕಿತ್ ಕೀಳ್ತಾ ಇದ್ದಾರೆ ಅನ್ನೋದು ಒಂದು ಕಂಪ್ಲೇಂಟ್ ಇದೆ. ಅದಕ್ಕೆ ಸಾರ್ವಜನಿಕರಲ್ಲೂ ಕೂಡ ಕೇಳೋದೇನಪ್ಪ ಅಂದರೆ, ಬಳಸಿದ ಮೇಲೆ ಅದನ್ನು ಸಮರ್ಪಕವಾಗಿ ಇಟ್ಕೊಳ್ಳೋಂಥದ್ದು ನಮ್ಮ ನಾಗರಿಕರ ಜವಾಬ್ದಾರಿ. ಹಾಗಾಗಿ ಅಲ್ಲಿ ಕೂಡ ಅಷ್ಟೇ, ಒಳಗಡೆನೂ ಬೆಳಕಿಲ್ಲ, ಅಲ್ಲೂ ಕೂಡ ಲೈಟ್ ವ್ಯವಸ್ಥೆ ಆಗಬೇಕು. ಒಂದು ಬೆಳಕಿನ ವ್ಯವಸ್ಥೆಗೆ ಒಂದು ಕಿಟಕಿ ಇಡಿ ಅಂತಲೂ ಕೂಡ ಹೇಳಿದ್ದೀನಿ. ಏಕೆಂದರೆ ಫ್ರೆಶ್ ಏರು ವೆಂಟಿಲೇಷನ್ ಇದ್ದರೆ ಸ್ವಲ್ಪ ಸ್ಮೆಲ್ ಗಿಲ್ಲು ಏನು ಇರೋದಿಲ್ಲ. ಹೊರಭಾಗದಲ್ಲಿ ಶೌಚಕ್ಕೆ ಶೌಚಾಲಯಕ್ಕೆ ಹೋಗಿ ಬಂದಮೇಲೆ ಕೈ ತೊಳಿಲಿಕ್ಕೆ ನೀರಿಲ್ಲ. ಹಾಗಾಗಿ ಹೊರಭಾಗದಲ್ಲಿ ಒಂದು ಬೇಸಿನ್ ಇಟ್ಟು, ವಾಶ್ ಬೇಸಿನ್ ಇಟ್ಟು ಅಲ್ಲೊಂದು ಮಿರರ್ ಹಾಕಬೇಕು, ಒಂದು ವಾಶ್ ಬೇಸಿನ್ ಇಡಬೇಕು, ಕೈ ತೊಳೆಯೋ ಒಂದು ವ್ಯವಸ್ಥೆ ಮಾಡ್ರಿ ಅಂತಲೂ ಕೂಡ ಹೇಳಿದ್ದೀನಿ. ಹಾಗೆಯೇ ಕೆಳಗಡೆ ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವರ ಬಳಿ ಅಲ್ಲಿ ಕೂಡ ಕುಂದುಕೊರತೆ ವಿಚಾರಿಸಿದಾಗ ಮೇಲೆ ಶೀಟ್ ಹಾಕಿದ್ರಿಂದ ಬೆಳಕು ಕಂಪ್ಲೀಟಾಗಿ ತಡೆಯಾಗಿದೆ, ಬೆಳಕು ಬೀಳ್ತಾ ಇಲ್ಲ. ಕರೆಂಟ್ ಪವರ್ ಏನಾದ್ರೂ ಕಟ್ ಆಫ್ ಆಯಿತು ಅಂದರೆ ನಮಗೆ ಬೆಳಕಿನ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಟ್ರಾನ್ಸ್ಪರೆಂಟ್ ಶೀಟ್ ಅಂತ ಬರ್ತದೆ. ಹಾಗಾಗಿ ಉತ್ತಮ ಗುಣಮಟ್ಟದ ಟ್ರಾನ್ಸ್ಪರೆಂಟ್ ಶೀಟನ್ನು ಒಂದು ಮೂರು ಅಥವಾ ನಾಲ್ಕು ಶೀಟನ್ನು ಹಾಕಿದರೆ ಮೇಲಿನಿಂದ ನೇರವಾಗಿ ಬೆಳಕಿನ ವ್ಯವಸ್ಥೆ ಕೆಳಗಡೆ ಆಗುತ್ತೆ. ಆಮೇಲೆ ಕುಡಿಯೋ ನೀರಿಗೆ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಆರ್ ಒ ಯೂನಿಟನ್ನು ಈ ಒಂದು ಮಾರ್ಕೆಟಲ್ಲಿ ಅಳವಡಿಸ್ರಿ ಅಂತಲೂ ಕೂಡ ಹೇಳಿದ್ದೀವಿ. ಅದನ್ನು ಕೂಡಲೇ ಆ ಆಯುಕ್ತರು ಅದನ್ನು ಮಾಡಿ ಮಾಡ್ತಾರೆ. ಹೀಗಾಗಿ ಕುಂದುಕೊರತೆ ಅಂತ ಏನಿದೆ ಇದನ್ನು ಆಲಿಸಿದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಗರೋತ್ಥಾನ ನಾಲ್ಕರಲ್ಲಿ ನಾವು ಈ ಹಳೆ ಬಿಲ್ಡಿಂಗ್ ಇದ್ದಾವೆ, ಈ ಮಾರ್ಕೆಟಿನ ಸುತ್ತ ಒಂದು ಹಳೆ ಬಿಲ್ಡಿಂಗ್ ಇದೆ, ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಅಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಲೇಡೀಸು ಮತ್ತು ಜೆಂಟ್ಸ್ ಟಾಯ್ಲೆಟನ್ನು ಮಾಡೋಂಥದ್ದು. ಆಮೇಲೆ ಪಾರ್ಕಿಂಗ್ ಸುಮಾರು ಒಂದು ಟೂ ಹಂಡ್ರೆಡ್ ವೆಹಿಕಲ್ಸ್ ನಿಲ್ಲಿಸಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿಕೊಡೋಂಥದ್ದು ಎಲ್ಲದೂ ಕೂಡ ಟೆಂಡರ್ ಪ್ರೊಸೆಸ್ಸಲ್ಲಿದೆ. ಆ ಟೆಂಡರ್ ಪ್ರೊಸೆಸ್ಸಲ್ಲಿ ಇರೋದನ್ನು ಕೂಡ ನಾನು ಇಮಿಡಿಯೇಟಾಗಿ ಬೇಗ ಬೇಗ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೂ ಕೂಡ ಕ್ರಮ ವಹಿಸ್ತೀನಿ.
ಸರ್, ಎರಡನೇ ಮಹಡಿಯಲ್ಲಿ ಖಾಲಿ ಗೋದಾಮುಗಳು ನಿಂತಿದೆ ಅಂತ ನೋಡಿದ್ವಿ.
ಹ್ಞೂ.
ಸರ್, ಸುಮಾರು ಒಂದು.